ಮಹರ್ಷಿ ವಾಲ್ಮೀಕಿ ಭವನಕ್ಕೆ ಸಂಬಂಧಪಟ್ಟಂತೆ ಬಹಳ ವರ್ಷಗಳಿಂದ ಇರ್ತಕ್ಕಂಥ ಈ ಸಮಸ್ಯೆಯನ್ನು ಮತ್ತೆ ಇದಕ್ಕೆ ಸಂಬಂಧ ಇರ್ತಕ್ಕಂಥ ಕೋರ್ಟ್ ಅಲ್ಲಿರ್ತಕ್ಕಂಥ ಒಂದು ರಾಜ್ಯ ಏನಾಗಿದೆ ಅಂತ ಹೇಳಿದ್ರೆ ಸ್ಟೇ ಆಗಿತ್ತು ಅದನ್ನು ವೆಕೇಟ್ ಮಾಡಿಸಿ ಮಾನ್ಯ ಕೊತ್ತೂರು ಮಂಜುನಾಥ್ ಅವರ ಅವಧಿಯಲ್ಲಿ ಈ ಒಂದು ನಮಗೆ ನಿವೇಶನವನ್ನ ಅಲಾಟ್ ಮಾಡಿದ್ರು ಕಾರಣಾಂತರಗಳಿಂದ ಕೆಲವೊಬ್ಬರು ಅವ್ರಿಗೆ ಸಂಬಂಧ ಇಲ್ಲದೇ ಇರ್ತಕ್ಕಂಥ ಜನ ಇದರಲ್ಲಿ ಬಂದು ಅನಗತ್ಯವಾಗಿ ತೊಂದರೆ ಮಾಡ್ತಾ ಇದ್ರು ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಮತ್ತು ತಾಲೂಕು ಆಡಳಿತ ವಿಶೇಷವಾಗಿ ತಹಸೀಲ್ದಾರ್ ಮೇಡಮ್ ಅವರು ಮತ್ತು ಇಲಾಖೆಯ ಎಲ್ಲ ಅಧಿಕಾರಿಗಳು ಈ ದಿನ ಬಂದು ನಮ್ಮ ಈ ಜಾಗವನ್ನು ಗುರುತು ಮಾಡಿ ಸರ್ವೆ ಮಾಡಿ ನಮಗೆ ಎಲ್ಲ ರೀತಿಯಲ್ಲೂ ಸಹಕರಿಸಿ ಈ ಒಂದು ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ ವಿಶೇಷವಾಗಿ ಈ ಸರ್ವೆ ಕಾರ್ಯವನ್ನು ನಡೆಸಿಕೊಟ್ಟ ತಾಲೂಕಿನ ಎಲ್ಲ ಆಡಳಿತ ವರ್ಗಕ್ಕೂ ಮತ್ತೆ ನಮ್ಮ ಇದಕ್ಕೆ ಸಂಬಂಧಿಸಿದಂತೆ ನಮ್ಮ ನಾಯಕ ಸಮಾಜದ ಎಲ್ಲ ಮುಖಂಡರು ಆದಿಯಾಗಿ ಇವತ್ತು ಬಹಳ ಸಂತೋಷದಿಂದ ಈ ಮುಂದಿನ ನಮ್ಮ ಒಂದು ಭವನ ನಿರ್ಮಾಣಕ್ಕೆ ನಾವೆಲ್ಲರೂ ಸಹ ಸಂತೋಷದಿಂದ ಈ ಕೆಲಸದಲ್ಲಿ ಪಡ್ಕೊಂಡಿದ್ದೀವಿ ವರ್ಷಗಳ ನಿರೀಕ್ಷೆಗೆ ಇವತ್ತು ಫಲ ಸಿಕ್ಕಂಗಿದೆ ಬಗ್ಗೆ ನೂರಕ್ಕೆ ನೂರು ಭಾಗ ಯಾಕೆ ಅಂತ ಹೇಳಿದ್ರೆ ನಮ್ಮ ಹೋರಾಟ ಅಂತಕ್ಕಂಥದ್ದು ಇತ್ತು ಮೊದಲಿಂದನೇ ಇತ್ತು ಇದಕ್ಕೆ ಮೊದಲಿಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಅನುದಾನ ಸಹ ಬಿಡುಗಡೆ ಆಗಿತ್ತು ಆದ್ರೆ ನಮ್ಮ ಈ ಕಾರ್ಯ ವಿಳಂಬ ಆಗಿದ್ರಿಂದ ಅದು ವಾಪಸ್ ಹೋಗಿದೆ ಮತ್ತೆ ಈಗ ನೂತನವಾಗಿರ್ತಕ್ಕಂಥ ನಾನ್ ಪ್ರಕಾರ ತಾಲೂಕು ಮಟ್ಟದಲ್ಲಿ ವಾಲ್ಮೀಕ ನಿರ್ಮಾಣ ೂವರೆ ಕೋಟಿ ಅಂತಕ್ಕಂಥದ್ದು ಶಾಸಕರ ಒಂದು ಶ್ರಮದಿಂದ ಆ ಹಣ ಸಹ ಬಿಡುಗಡೆ ಆಗಿದೆ ಅತಿ ತ್ವರಿತವಾಗಿ ಏನಪ್ಪಾ ಅಂತ ಹೇಳಿದ್ರೆ ಈ ಬರ್ತಕ್ಕಂಥ ತಿಂಗಳಲ್ಲಿ ಏಳನೇ ತಾರೀಕು ನಮ್ಮ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ಇರೋದ್ರಿಂದ ಆ ವಾಲ್ಮೀಕಿ ಜಯಂತಿಯಲ್ಲಿ ಸಹ ಬಹಳಷ್ಟು ಜನ ಉತ್ತಮವಾಗಿರತಕ್ಕಂತ ಕೆಲಸ ಆಗತ್ತೆ ಅಂತ ಹೇಳ್ಬಿಟ್ಟು ನಿರೀಕ್ಷೆಯಲ್ಲಿದ್ದಾರೆ ಅದಕ್ಕೆ ಸಂಬಂಧಿಸಿದಂತೆ ಮಾನ್ಯ ಶಾಸಕರೂ ಘೋಷಣೆ ಮಾಡೋರು ಇದ್ದಾರೆ ಅತಿ ತ್ವರಿತವಾಗಿ ಈ ನಮ್ಮ ವಾಲ್ಮೀಕಿ ಭವನ ನಿರ್ಮಾಣ ಆಗತ್ತೆ ಅಂತಕ್ಕಂಥದ್ದು ಇದು ನಮಗೆ ಬಹಳಷ್ಟು ಸಂತೋಷವನ್ನು ಕೊಟ್ಟಿದೆ ನೂತನ ಪದಕ ಆಯ್ಕೆ ಹಾಕಿದಂಗೆ ಹೊಸ ಶುಭ ಸುದ್ದಿ ಸಿಕ್ಕಿದೆ ಬಗ್ಗೆ ಏನ್ ಇಚ್ಛೆ ಪಡ್ತೀನಿ ಸಮರ್ಥ ನಾಯಕತ್ವ ಇದ್ದಲ್ಲಿ ಎಲ್ಲವೂ ಸಹ ಸರಿ ಹೋಗುತ್ತೆ ಯಾಕೆ ಅಂತ ಹೇಳಿದ್ರೆ ಇವತ್ತು ಇರ್ತೀವಿ ನಾಳೆ ಇರೋದಿಲ್ಲ ಆದ್ರೆ ನಮ್ಮ ಭವಿಷ್ಯದ ಮಕ್ಕಳಿಗಾಗಿ ಏನಾದರೂ ಒಂದು ಮಾಡಬೇಕು ಒಳ್ಳೆ ಕೆಲಸ ಇಟ್ಟಲ್ಲಿ ಹೊಸ ತಂಡ ಹೇಳ್ತಂಗೆ ಒಳ್ಳೆಯ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ ಅದನ್ನ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯವೈಖರಿನೇ ಅದಕ್ಕೆ ಉತ್ತರ ಕೊಡುತ್ತೆ ಅಂತಕ್ಕಂತ ಮಾತನ್ನ ಸತ್ಯವಾಗಿ ಹೇಳ್ತಾ ಇದೀನಿ ಇದು ಶುಭ ಸೂಚನೆ ಅಂತ ಮಾತನ್ನ ಹೇಳ್ತಾ ಇದೀನಿ ಮುಳಬಾಗ ತಾಲೂಕಿನ ನಾಳಕ ಸಮಾಜಕ್ಕೆ ಭವಿಷ್ಯ ಮಾತನ್ನ ಸರ್ ಸರ್ವೆ ನಂಬರ್ ಏನಿದೆ ಸರ್ವೆ ನಂಬರ್ ಸಿಗಿರಹಳ್ಳಿ ಗ್ರಾಮದ ಅರವತ್ತೈದು ಪೂರ್ವ ಜಯಂತಿಗೂ ಈ ಹಾಗೆ ನಿರೀಕ್ಷೆ ಮಾಡಿ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಜಯಂತಿಗೂ ಸಹ ಮಾಡಿಲ್ಲ ಅನಿವಾರ್ಯ ಕಾರ್ಯಗಳಿಂದ ಈ ಬಾರಿ ದೊಡ್ಡ ಮಟ್ಟದಲ್ಲಿ ಎಲ್ಲ ಗ್ರಾಮಗಳಿಗೆ ಭೇಟಿಯನ್ನ ಕೊಟ್ಟು ಕೇವಲ ಇದು ಮಹರ್ಷಿ ವಾಲ್ಮೀಕಿ ಅವರು ಆದಿ ಆಗಿರೋದ್ರಿಂದ ನಾಯಕ ಸಮಾಜಕ್ಕೆ ಮಾತ್ರ ಸೀಮಿತ ಅಲ್ಲ ಮಹಾನ್ ಕವಿಗಳವರು ಅವರ ಜಯಂತಿಯನ್ನ ಎಲ್ಲರೂ ಸಹ ಸಹಕಾರ ಕೊಟ್ಟು ನಾವು ನೆರವೇರಿಸಿಕೊಂಡು ನಾವು ಅಷ್ಟೇ ಕುಲಬಾಂಧವರಾಗಿ ಎಲ್ಲರನ್ನ ಸಂಪರ್ಕ ಮಾಡಿ ದೊಡ್ಡ ಮಟ್ಟದಲ್ಲಿ ಈ ಜಯಂತಿನ ಆಚರಣೆ ಮಾಡಬೇಕು ನಿರ್ಧಾರ ಮಾಡಿದ್ವಿ ಸರ್ ಇವತ್ತು ನೀವು ಯಶಸ್ಸಿಗೆ ಶಾಸಕರು ಮತ್ತೆ ತಾಲೂಕು ಆಡಳಿತ ಅಧಿಕಾರಿಗಳೆಲ್ಲ ಸಹಕಾರ ಕೊಡಿದ್ರೆ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಸರ್ ನಮ್ಮ ಸಮಾಜದ ಕಡೆಯಿಂದ ತುಂಬು ಹೃದಯದ ವಂದನೆಗಳನ್ನು ಅರ್ಪಿಸ್ತೀವಿ ಅವ್ರಿಗೆ ಯಾಕೆ ಅಂತ ಹೇಳಿದ್ರೆ ನಮ್ಮ ಬಹುದಿನಗಳ ಒಂದು ಈ ಸಮಸ್ಯೆ ನಿವಾರಣೆ ಆಗಿದೆ ಅದರ ಭಾಗವಾಗಿ ಇವತ್ತು ಸರ್ವೆ ಕಾರ್ಯ ಮುಗಿರತಕ್ಕಂಥದ್ದು ಮೊದಲನೇ ಹಂತ ಹಾಗಾಗಿ ನಮಗೊಂದು ತುಂಬ ಭರವಸೆ ಬಂದಿದೆ ಮುಂದೆ ಎಲ್ಲವೂ ಸಹ ಸುಗಮವಾಗಿ ನಡೆಯುತ್ತದೆ ಅದಕ್ಕೆ ನಾವು ಆ ಅಧಿಕಾರಿ ವರ್ಗಗಳಿಗೆ ಮಾನ್ಯ ಶಾಸಕರು ಸಹ ಮಾತನ್ನು ಹೇಳ್ತೀವಿ ಅಂಬೇಡ್ಕರ್ಗೆ